ಎಲ್ರಿಗೂ ನಮಸ್ಕಾರ. ತನ್ನ ದಾನ ಧರ್ಮದ ಗುಣದಿಂದ ಕರ್ಣ ಸಾವನ್ನಪ್ಪದ ಮೇಲೂ ನೆಮ್ಮದಿಯಾಗಿರೋಕ್ಕಾಗಿಲ್ಲ. ಹಾಗಾದ್ರೆ ಕೊನೆ ಉಸಿರು ಎಳೆದ ಮೇಲೆ ಕರ್ಣನಿಗೆ ಆಗಿದ್ದಾದ್ರೂ ಏನು? ಕರ್ಣ ಸಾವನ್ನಪ್ಪಿದ ನಂತರ ಸ್ವರ್ಗಲೋಕಕ್ಕೆ ಹೋದ. ತನ್ನ ಉದಾರ ಗುಣಗಳಿಂದಾಗಿ ಆತನಿಗೆ ಸ್ವರ್ಗ ಪ್ರಾಪ್ತಿಯಾಗಿತ್ತು. ಇದರಿಂದ ಆತನಿಗೆ ಸಂತಸವೇನೋ ಆಯ್ತು. ಆದ್ರೆ ಅಲ್ಲಿಂದ ಮುಂದೆ ಅವನಿಗೆ ಒಂದು ಆಘಾತ ಕಾದಿತ್ತು. ಸ್ವರ್ಗಲೋಕ ಪ್ರವೇಶ ಮಾಡ್ತಾ ಇದ್ದ ಹಾಗೆ ಅವನಿಗೆ ತುಂಬಾನೇ ಹಸುವಾಗಿತ್ತು. ಏನಾದ್ರೂ ಭೋಜನ ಸೇವಿಸಬೇಕು ಅನ್ಕೊಂಡ. ಕೂಡ್ಲೆ ತರಹೇವಾರಿ ಆಹಾರ ಅವನ ಮುಂದೆ ಬಂತು. ಇನ್ನೇನ್ ಅದನ್ನ ತಿನ್ನಬೇಕು ಅಂತ ಮುಟ್ದ. ಕೂಡ್ಲೆ ಆಹಾರ ಬಂಗಾರವಾಯ್ತು. ಇದನ್ನ ಕಂಡು ಅವನಿಗೆ ಅಚ್ಚರಿಯಾಯ್ತು. ಇನ್ನೊಮ್ಮೆ ಪ್ರಯತ್ನ ಮಾಡೋಣ ಅಂತ ಇನ್ನೊಂದು ತಟ್ಟೆಗೆ ಕೈ ಹಾಕ್ದ. ಆದ್ರೆ ಅದು ಕೂಡ ಬಂಗಾರ ಆಯ್ತು. ಯಾವಾಗ ಹೀಗೆ ನಿರಂತರವಾಗಿ ಮುಟ್ಟಿದ್ದೆಲ್ಲ ಚಿನ್ನ ಆಯ್ತು, ಕರ್ಣನಿಗೆ ಆತಂಕ ಆಗಿ ಕೂಡಲೇ ಇಂದ್ರದೇವನ ಬಳಿ ಹೋಗಿ ತನ್ನ ಸಮಸ್ಯೆಯನ್ನ ಹೇಳ್ಕೊಳ್ತಾನೆ. ಆಗ ಇಂದ್ರದೇವ ಅವನ ಹಿನ್ನೆಲೆಯನ್ನ ತಿಳಿಸ್ತಾನೆ. ಕರ್ಣ ತನ್ನ ಜೀವನ ಪೂರ್ತಿ ಬಂಗಾರವನ್ನ ದಾನ ಮಾಡಿದ್ದ. ಆದ್ರೆ ತನ್ನ ಪೂರ್ವಜರ ಆತ್ಮಕ್ಕೆ ಭೋಜನ ಅರ್ಪಣೆ ಮಾಡಿರ್ಲಿಲ್ಲ. ಇದರಿಂದಾಗಿ ಅವನ ಪೂರ್ವಜರು ಸತ್ತ ನಂತರ ನೀನು ಮುಟ್ಟಿದ್ದೆಲ್ಲ ಚಿನ್ನವಾಗಿ ಬದಲಾಗ್ಲಿ ಅಂತ ಶಾಪವನ್ನ ನೀಡ್ತಾರೆ. ಇದೇ ಕಾರಣಕ್ಕೆ ಈ ಸಮಸ್ಯೆ ಎದುರಿಸ್ತಾ ಇದೀಯಾ ಅಂತ ಇಂದ್ರದೇವ ತಿಳಿಸಿದ್ರು. ಇನ್ನು ಈ ಸಮಸ್ಯೆಯಿಂದ ಹೊರಬರೋದಕ್ಕೆ ಕರ್ಣ ಇಂದ್ರದೇವನ ಅನುಮತಿಯನ್ನ ಪಡ್ಕೊಂಡು ಪುನಃ ಭೂಮಿಗೆ ಬಂದು ತನ್ನ ಪೂರ್ವಜರ ಆತ್ಮಕ್ಕೆ ಪಿಂಡ ಪ್ರದಾನ ಮಾಡಿ ಅವರೆಲ್ರಿಗೂ ಕೂಡ ಮುಕ್ತಿ ಸಿಗೋ ಹಾಗೆ ಮಾಡ್ತಾನೆ. ಹಾಗೆ ಕರ್ಣ ತನ್ನ ಪೂರ್ವಜರಿಗಾಗಿ ಭೂಮಿಗೆ ಬಂದು ಪಿಂಡ ಪ್ರದಾನ ಮಾಡಿದ ದಿನಾನ ಈಗ ಪಿತೃಪಕ್ಷ ಅಂತ ಕರೆಯಲಾಗುತ್ತೆ. ಹೀಗೆ ಕರ್ಣನಿಗೂ ಹಾಗೇನೆ ಪಿತೃಪಕ್ಷಕ್ಕೂ ಆಳವಾದ ನಂಟಿತ್ತು ಅಂದ್ರೆ ತಪ್ಪಾಗಲ್ಲ. ಇನ್ನು ಈ ಕಂಟೆಂಟ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ. ಇನ್ನು ಇದೇ ರೀತಿಯ ಮತ್ತಷ್ಟು ಟಾಪಿಕ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.